ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅಪ್ಪಾಜಿ, ಆಯ್ ಮಾಡ.
ಹಾಯ್ ಎಲ್ಲರಿಗೂ.
ನಾವು ಎಲ್ಲಿ ಬಂದೆ ಅಂತ ಹೇಳ.
ನಾವು ಪಾರ್ಕಿಗೆ ಬಂದ್ವಿ ನೋಡ್ರಿ.
ಇವ್ರು ಯಾರು?
ಇವ್ರು ನಮ್ಮ ಮಿಸ್ಸಸ್.
ಏನ ಮಿಸ್ಸಸ್ ಅಂತ್ರಿ ನೋಡ್ರಿ. ಎದಕ್ಕೆ ಇಷ್ಟ್ ಜಲ್ದಿ ಬಂದೀವಿ, ಎದಕ್ಕೆ ಇಷ್ಟು ರೆಡಿ ಆಗಿವಿ ಅಂತಂದ್ರ ರೀಲ್ಸ್ ಇದ್ದು ರೀ, ರೀಲ್ಸ್ ಮಾಡೀವಿ ನೋಡ್ರಿ. ಸಪೋರ್ಟ್ ಮಾಡ್ರಿ. ಮಸ್ತ್ ಮಸ್ತ್ ರೀಲ್ಸ್ ಅದಾವ ನೋಡ್ರಿ, ಹೌದೇನ್ರಿ?
ಮಸ್ತ್ ರೀಲ್ಸ್ ಮಾಡೀವಿ ನೋಡ್ರಿ.
ಸಪೋರ್ಟ್ ಮಾಡ್ರಿ. ನಡ್ಬರ್ಕಂತ.
ನಾಷ್ಟ ಅಲ್ಲೇ ಹೋಗೋಣ್ರಿ.
ಹಾಂ.
ಚೇರ್ ಮೇಲೆ ಕುಂತ್ಕೊಂಡು ಮಾಡೋಣ.
ಇಲ್ಲಿ ಕೂತ್ ಬಿಡು.
ಏ ಬ್ಯಾಡಪ್ಪ, ಇಲ್ಲೇ ಕುಂದ್ರಮ್ರಿ. ಈಗ ನೋಡ್ರಿ, ನಾ ಕೆಳಗೆ ಬಂದೀನಿ. ನಮ್ಮ ಮಮ್ಮಿಯಾರು ಇನ್ನೂ ಅಲ್ಲೇ ಅದಾರ. ಮಮ್ಮಿ ಬಾ, ಬರ್ರಿ ಇಬ್ರ. ಹಾಂ.
ನೋಡ್ರಿ, ಊಟ ಮಾಡಕ್ಕ ಅಲ್ಲಿ ಅಲ್ಲಿ ಹೊಕ್ಕಿವ್ರಿ, ಅಲ್ಲಿ ಗಿಡದ ಬುಡಕ. ನಮ್ಮ ಯಜಮಾನ್ರಿಗೆ ಅಲ್ಲಿ ಹೋಗಮ್ಮ ಅನ್ನಕತ್ತಾರ ನಮ್ಮ ಯಜಮಾನ್ರು. ನಮ್ಮ ಸೊಮ್ಮೆ ಏನ ಜೋಕಾಲಿ ಆಡ್ಬಾರ್ದು ನಡ್ರಿ. ಹಿಂದಗಡೆ ಬರ್ತಾವಂತ್ರಿ ಈಕಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ ಫ್ರೆಂಡ್ಸ್. ಅಲ್ಲಿ ಹೋಗ್ಬಿಡ್ತೀವಿ ರೀ. ಅಲ್ಲಿ ಅಲ್ಲಿ ಆ ಮೂಲಿಗೆ ಹೋಗ್ತೀವಿ. ಅಲ್ಲಿ ಯಾವಾಗ ಹೋಗಿಲ್ಲ ಅವು. ಅಮ್ಮ, ಅದೆಲ್ಲ ನೀರು ಒಂದು ತಗೊಂಡೇನು ವಿಡಿಯೋದಾಗ? ನೋಡ್ರಿ, ಬಂದ್ ನೋಡ್ರಿ ಸೌಮ್ಯ. ಇಲ್ಲಿ ಮಸ್ತ್ ಐತ್ರಿ, ಇಲ್ಲಿ ಎಲ್ಲ ತಣ್ಣಗೈತಿ. ನಮ್ಮ ಯಜಮಾನ್ರು ಚೇರ್ ಮೇಲೆ ಕುಂತ್ಕೊಂಡು ಊಟ ಮಾಡ್ತಾರಂತ್ರಿ.
ಇಲ್ಲಾಂದ್ರೆ ಕುಂದ್ರಕ್ಕೆ ಗಾವ್ ಆಗುತ್ತೆ.
ಇನ್ನೊಂದ್ಸಲ ಬಂದಾಗ ಅಲ್ಲಿ ಒಂದು ಪ್ಲೇಸ್ ಐತ್ರಿ, ತೋರಿಸ್ತೀವ್ರಿ. ಅಲ್ಲಿ ಭಾರಿ ಮಸ್ತ್ ಐತ್ರಿ ಅಲ್ಲಿ, ಭಾರಿ ಮಸ್ತ್ ಐತಿ ಅಲ್ಲಿ.
ಅಲ್ಲಿ ಎಷ್ಟ್ ಚಂದ ಐತಲ್ಲ ಮಮ್ಮಿ?
ಹತ್ತಕ್ಕೆ ಈ ಕಡೆ ಮಾಡ್ರಿ ನೋಡೋಣ, ಹೆಂಗೆ ಹತ್ತಾರ ನಾವು ಅಂತೀವಿ.
ಇಲ್ಲ ಐತ್ರಿ ಅಲ್ಲಿ, ಎಷ್ಟು ಮಸ್ತ್ ಐತಿ.
ಪಾಯಿಂಟಿಂಗ್ ಐತಿ ಎಷ್ಟು.
ಆದ್ರ ನೆರಳಿಲ್ಲ ಅಲ್ಲಿಗೆ. ಈಗ ಅಲ್ಲಿತ್ತಲ್ಲ, ಅಲ್ಲಿ ಹಂಗತ್ತಾರ, ಅಲ್ಲಿ ನೆರಳಿಲ್ಲ.
ನೆಕ್ಸ್ಟ್ ಬಂದಾಗ.
ಹಾ.
ಬಿಸಿಲು ಅಂದ್ರ ಜಲ್ದಿ ಬರ್ಬೇಕು ಅಂದ್ರ ನಮಗೆ ವಿಡಿಯೋ ಮಾಡಕ್ ಹೊಂದಿಕೆ ಆಗುತ್ತೆ.
ಚಂದ ನೋಡ.
ಉಣ್ಣನ್ರ.
ಹ್ಞೂ.
ಈಗ ನಾಷ್ಟಕ್ಕ ಏನ್ ತಂದಿವಿ ಅಂತಂದ್ರ ಇದು ರೀ, ದಾಣಿ ಖಾರ ಮಂಡಾಳ.
ನಾನು ಹಾ.
ಇದು ಬಿಚ್ಚು. ಇವು ನಾನು ನೀರು ಇವು, ಮತ್ತೇನ ಮತ್ತೇನ ಅನ್ಕೋಬೇಡ್ರಿ. ನೋಡ್ರಿ, ಉಪ್ಪಿಟ್ಟು, ಖಾರ ಮಂಡಾಳ.
ಹ್ಞೂ, ಸಾಕು ಬಿಡು.
ದಾಡಿ.
ಹ್ಞೂ.
ದಾಣಿ ಹಾಕ.
ನೋಡು.
ಕಡ್ಲಿ ಪುಡಿ. ಸ್ವಲ್ಪ ಗಾಡಿ ಸೌಂಡ್ ಬರ್ತೈತ್ರಿ ಇಲ್ಲೇ. ಇಲ್ಲೇ ಕುಂತೀವಿ ನಾವು.
ನೋಡು. ಉಪ್ಪಿಟ್ಟು, ಮಂಡಾಳ ಮತ್ತು ದಾಣಿ, ಕಡ್ಲಿ ಪುಡಿ. ಎಲ್ಲರೂ ತಿನ್ನಕ್ಕೆ ಬರ್ರಿ. ಸೂಪರ್ ಆಗೈತೆ ನೋಡಿ ಉಪ್ಪಿಟ್ಟು.
ನನ್ನ ಪ್ಲೇಟ್ಗೆ ಹಚ್ಚ. ಮಂದಿ ಯಾರು ಇಲ್ಲಲ್ಲ ರೀ?
ಹ್ಞೂ.
ನೋಡ್ರಿ, ಸೌಮ್ಯ ಏನು ತಂದಾಳ ಅಂತಂದ್ರ, ಏನು ನಮ್ಮದು?
ಇದು ಕಿಟ್ಕ್ಯಾಟ್ ಚಾಕ್ಲೇಟ. ಇದು ಮಾಜ್. ಮಾಜ್ ನೀ ತಿನ್ನ, ಚಾಕ್ಲೇಟ್ ನಾ.
ಹಾಂ, ಅರೆ ಅರೆ ಅಮ್ಮ, ಇದು ಫಿಲ್ಟ್ರ್ ಹಾಕ್ಯಾನ ಇದಕ್ಕೆ? ಯಾಕೆ ಕಲರ್ ಹೆಂಗೆ ಬರಕತ್ತೈತಿ? ಈಚೆ ಈಚೆ ಈ ಕಡೆ ಬಾ, ಇಲ್ಲಿ ಗಾಡಿ ತಗ.
ಈಗ ಇದು ಒಳಗೊಂದು ಈ ಥರ ಕಲರ್. ಎಲ್ಲ ಮೆಲ್ಟ್ ಆಗೈತಿ ಮಮ್ಮಿ ಇದು.
ಆ?
ಮೆಲ್ಟ್ ಆಗೈತಿ.
ಹಂಗಂದ್ರ?
ಐಸ್ನಾಗ ಇಟ್ಟಿರ್ತಾರ ಅವನು.
ಸೊರೆ ಐತೆನ?
ಏ, ಹಂಗತ್ತಾರ ಅನ್ಬಾರ್ದ. ಹಿಂಗತ್ತಾರ ಆಳಿಗತ್ತಿರ್ತ ಅಂದ್ರ ಮೆಲ್ಟ್ ಆಗೈತಂತ. ಬಿಸಿಲು ಐತಲಿ ಭಾಳ.
ಮೆಲ್ಟ್ ಆಗೈತೆ ಅಂತ ನೋಡ್ರಿ. ನನಗೆ ಅನ್ನಕ್ಕೆ ಬರಂಗಿಲ್ಲ ರೀ ಹಂಗತ್ತಾರ ಮೆಲ್ಟ್ ಪ್ಯಾಲ್ಟ್.
ಈ ನಮ್ಮ ಅಪ್ಪ ಜರಿ ಆಡ್ ತಂದಿದ್ರಿ ಇವನ. ನನಗ ನಮ್ಮ ಮಮ್ಮಿ ನಡಿ ಒಂದು, ಮತ್ತೆ ನಮ್ಮ ತಂಗಿಯ ನಮ್ಮ ತಮ್ಮಗೊಂದು. ನೋಡ್ರಿ, ಈಗ ಎತ್ತರ ಆಗೈತಿ.
ನಾನು ಚಲೋ ಇದ್ರೆ ಅಷ್ಟೇ ತಿಂತ ನಿಲ್ಕಂದ್ರೆ ತಿನ್ನಲ್ಲ, ನೀನ ತಿಂದು ಬಿಡು.
ತಿನ್ಬಾರ್ದು ನೀನು ನನಗ.
ಅಲ್ವಾ, ಅದ್ರ ಗಂಟ್ಲು ಗಿಂಟ್ಲು ಮತ್ತೆ ತಿಂದಗಡೆ. ಅದು ಮೊದ್ಲ ಕ್ರೀಮ್ ಇರ್ತೈತೆ ಅದು.
ನೀ ಬ್ಯಾಡ ಬಿಡು ನಾ.
ಯಾವ ಬರಲಿ? ಅಲ್ಲ, ಹುಂಚಿಕಾಯಿ ಯಾವ ಬರಲಿ?
ಫೋನ್ ಮಾತಾಡಕತ್ತಿ.
ಕೇಳುತ್ತಿಲ್ಲ. ಹೊಲಗರಿಯ ಹುಂಚಿಕಾಯಿ ಯಾವ ಬರಲಿ?
ನಾಷ್ಟ ಆತ್ರಿ ಈಗ.
ಇಲ್ಲ, ಪಾರ್ಕ್ನಾಗಿದ್ವಿ.
ಕೈಯಾಗ ಅಡ್ಕಿ ಚೀಟ ಐತ್ರಿ, ಸೌಂಡ್ ಬರ್ತ.
ಯಾವಾಗ ಬರ್ಲಿ ಹುಂಚಿಕಾಯಿಗೆ? ಯಾವಾಗ ಬರ್ಲಿ ಹೇಳಿ? ಈಗ ಬರ್ಲೇನ ಏನು ಸ್ವಲ್ಪ ತಡ ಮಾಡಿ ಬರಲ್ಲ? ಅವ್ರ ಮನೆಗೆ ಬಿಟ್ಟು ಒಂದು ಚೀಲ ತೊಗೊಂಬರ್ತಂತೆ.
ಹುಂಚಿಂಡಿ ಹಾಕಾಕ ಹುಂಚಿಕಾಯಿ ಸಜ್ಜು ಮಾಡಕತ್ತಾರ ನಮ್ಮ ಮನ್ಯಾಗ.
ಹಾಂ, ಸರಿ.
ಏನಂತ್ರಿ?
ಹೊಲ್ದಾಗ ಅದಾನಂತ.
ಹ್ಞೂ.
ಬಂದು.
ಹ್ಞೂ.
ಅತ್ತ ಈಗ ಈಗ ಹೋಗೋದು ಬೇಡ.
ಕುಂದ್ರು, ಒಂದು 5 ನಿಮಿಷ ಕುಂದ್ರಿ.
ಆಮೇಲೆ ಸ್ವಲ್ಪ ತಡದು ಸಕ್ಕರೆ ತಿಂದ ಹೋಗದ.
ಹ್ಞೂ. ಹ್ಞೂ. ಹ್ಞೂ ರೀ.
ಹಾಂ.
ಸಂತಿ.
ಸಂತ್ಯಾಗ.
ಹ್ಞೂ.
ಸಂತ್ಯಾಗ ಇದೊಂದು ವಾರ ಇರ್ಲಿ ತಗ. ಹೆಂಗಾರ ಅಡ್ಜಸ್ಟ್ ಮಾಡ.
ಇದೊಂದು ವಾರ ಇರ್ಲಿ. ಹ್ಞೂ.
ಅವು ಹುಣ್ಸಿಕಾಯಿ ತೊಂಬರಕ್ಕೆ ಹೋಗಿ ಈಗ.
ಹ್ಞೂ.
ಹುಣ್ಸಿಕಾಯಿ ತೊಗೊಂಬಂದು ಅವಕ್ಕೆ ಮತ್ತು ಅವಕ್ಕೆ ಏನೇನು ಬೇಕು ಹೆಚ್ಚಕ್ಕೆ ತರ್ಬೇಕಲ್ಲ ವಸ್ತು.
ಹ್ಞೂ.
ಅವಕ್ಕೆ ತೊಗೊಂಬಂದು ಈ ವಾರ ಅದು ಹುಣ್ಸಿಕಾಯ್ದು ಬಗೆಹರಿಸ್ಬಿಡಮ್ಮ ಹುಣ್ಸೆ ಹಣ್ಣಿಂದು.
ಹ್ಞೂ. ಹ್ಞೂ.
ಚಟ್ನಿ ಹಾಕೋದು ಮತ್ತು ಮುಂದ್ಲ ವಾರ ನೋಡಮ್ಮ. ಹಬ್ಬನೂ ಬರ್ತಾ ಅವಾಗ.
ಹ್ಞೂ.
ಹಬ್ಬದ ಸಂತೆ ಮಾಡಿಬಿಡಮ್ಮ ಮುಂದ್ಲ ವಾರ.
ಹ್ಞೂ. ಆಯ್ತು. ಹ್ಞೂ. ಈಗ ನೋಡ್ರಿ, ಮನೆಗೆ ಬಂದ್ವಿ. ನೀರು ಬಂದ ನೋಡ್ರಿ. ಈಗ ಅಷ್ಟು ತೊಳಿಬೇಕು. ಸೌಮ್ಯ ತಂದಿಟ್ಟ. ಈಗ ಅಷ್ಟು ತೊಳಿತೀನಿ. ಇಲ್ಲಿ ಸಿದ್ದು ಕುಂತನ ಮೋಟ್ರ್ ಹಚ್ಚಿ ಹೊರಗೆ. ನೋಡ್ರಿ, ಎಲ್ಲ ಕೆಲಸ ಮಾಡ್ಕೋಬೇಕು ಈಗ. ಸುಪ್ರಿಯಾ ಮಕ್ಕೊಂಬಿಟ್ಟಾಳ್ರಿ, ಜಡ ದಡಗೈತಿ ಆಕಿಗೆ. ನಮ್ಮ ಯಜಮಾನ್ರು ಬಂದಾರ ಈಗ. ಅವ್ರು ಒಂದು ಸ್ವಲ್ಪ ದೊಡ್ಡ ಕೆಲಸ ಇತ್ತು, ಹೋಗಿದ್ರು, ಬಂದಾರ ಈಗ. ಇಷ್ಟು ಬಡ ಬಡ ತೊಳಿತೀನಿ ನಾನು ಸಾಮಾನನ್ನು.
ಮಮ್ಮಿ, ಇದೇನ?
ಇದು ಬೆಣ್ಣೆ ನೋಡಮ್ಮ.
ಹೌದನ?
ಹಬ್ಬ ಬಂತಲ್ಲ,
ಹ್ಮ್.
ಅಪ್ಪಾಜಿ ಬೆಣ್ಣೆ ತಗೊಂಬಂದಾನ.
ಎಷ್ಟು ಚಂದ ಐತಿಲ್ಲ ಅದು.
ಬೆಳ್ಳಗ ನೋಡ್ರಿ, ಎಷ್ಟು ಮಸ್ತ್ ಐತಿ.
ನಂಗೆ ಭಾಳ ಇಷ್ಟ ಆಗ್ಬಿಟ್ಟೈತೆ ನಮ್ಮ ಬಂಡಿ.
ನಿನ್ನೆ ತಂದ ನೋಡ್ರಿ. ಮತ್ತೆ ನಮ್ಮ ಮನೆ ಫ್ರಿಜ್ ಅದು ಏನಿಲ್ರಿ ಫ್ರೆಂಡ್ಸ. ಇದು ಅಗದಿ ಚಲೋ ಅದಲ್ಲ, ಒಟ್ಟ ಏನೇನಾಗಿಲ್ಲ ಅಂದ್ರ ಮೆತ್ತಗ ಇದಾಗುತ್ತಲ್ಲ.
ಹ್ಮ್. ಹ್ಮ್, ಮೆಲ್ಟ್ ಆಗಿಲ್ಲ.
ಅದಾಗಿಲ್ರಿ. ಇನ್ನೊಂದು ನಾನಂದ್ರ ನಮ್ಮ ಸೊಮ್ಮೆ ಬೈತಾಳ್ರಿ, ಯಾಕೆ ನಾನು ತಗೊಳ್ರಿ. ಬೆಳ್ಳಗ ನೋಡಿ ಎಷ್ಟು ಮಸ್ತ್ ಐತಿ, ಘಮ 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 ಅಂತ ಐತಿ.
ಮಸ್ತ್ ಐತಲ್ಲ.
ಒಂದು ಫೋಟೋ ತೆಗಿವಂತ.
ಹ್ಮ್. ಇದೇನ?
ಇದು ಮಡ್ಕಿ ಕಾಳಿನ ಸಾರು ಮಾಡ್ದನ, ಅದಕ್ಕೆ ಮಿಕ್ಸಿಗೆ ಹಾಕಿಟ್ಟೈತಿ.
ಹ್ಮ್. ಹ್ಮ್. ಈ ಕಡೆ ಅಕ್ಕಿ ತೊಳೆದಿಟ್ರಿ, ಅನ್ನ ಮಾಡ್ಬೇಕೀಗ. ಅಲ್ಲೆಲ್ಲ ಹೆಚ್ಚಿಗೆಂದಾರ. ಇದೆಲ್ಲ ಒಲಿ ಇವತ್ತು ಕಿತ್ತೈತಿ, ಯಾಕಂದ್ರ ನಮ್ಮ ಮನೆ ನೀರು ಬಂದಿದ್ದು.
ನೀರು ಬಂದಿದ್ದೀವಿ ರೀ, ಎಲ್ಲ ಫ್ರೆಶ್ ನೋಡ್ರಿ ಇವತ್ತು ದಗದ ನಮ್ದು.
ಹ್ಮ್.
ದಿನಾನು ಫ್ರೆಶ್ ಇರುತ್ತೆ.
ಅಂದ್ರ
ನೀರು ಬಂದಿದ್ವಲ್ಲ.
ನೋಡ್ರಿ, ಎಲ್ಲ ಮನೆ ಅಷ್ಟು ಕ್ಲೀನ್ ಮಾಡೀವಿ. ಈಗ ಬರ್ರಿ, ಇಲ್ಲಿ ನೋಡ್ರಿ, ನೀರೆಲ್ಲ ತುಂಬಿಸಿವಿ ಕುಡಿಯಾಕ. ಮತ್ತು ಹೊರಗೆ ಬಂದ್ರೆ ಇಲ್ಲೇ ಎಲ್ಲ ಇದೇನ ಬಳ್ಸಾಕ್ರಿ ನೀರು, ಬಳ್ಸಾಕ ಅಷ್ಟು ನೀರು.
ಮತ್ತೆ ಹೊರಗೆ ಬಂದ್ರೆ ಸಿಂಟ್ಯಾಕ್ಸ್ ಎಲ್ಲ ಇಲ್ಲಷ್ಟು ಬಟ್ಟೆ ನಾವು ಹಾಕಿವಿ. ಸಿಂಟ್ಯಾಕ್ಸಿಗೆ ಅಷ್ಟು ಎಲ್ಲ ನೀರು ತುಂಬಿಸಿವಿ. ಹೊರಗೆ ನೋಡ್ರಿ, ಕ್ಲೈಮೇಟ್ ತಣ್ಣಗೈತಿ. ಮಾವಿನ ಗಿಡ ನೋಡ್ರಿ, ಚಂದ ಆಕತೈತಿ. ಬರ್ರಿ, ಒಳಗೆ ಹೋಗೋಣ. ನಮ್ಮ ಮಮ್ಮಿಯವರು ಅಡುಗೆ ಮಾಡಾಕ್ತಾರ, ನೋಡೋಣ. ಮಮ್ಮಿ, ಕಸ ಕಿಟ್ಟೆ?
ಹ್ಞೂ. ಹಾಂ, ತುಪ್ಪ ಕಾಸಾಕಿಟ್ಟಿನಿ ನಡ್ಬರ್ಕೊಟ್ಟು.
ಮಮ್ಮಿ, ತುಪ್ಪ ಕಸ ಕಿಟ್ಟೆ ಈಗ?
ಹ್ಞೂ, ತುಪ್ಪ ಕಾಸಾಕಿಟ್ಟಿ ನೋಡಮ್ಮ.
ಇದು ಚಂದ ಐತೆ ಮಮ್ಮಿ ಅದು.
ಕಾಯಿಲಿದೆ ಈ ಕಡೆ ಅನ್ನ ಅನ್ನಕ್ಕಿಟ್ಟಿನಿ. ಈಗ ಒಂದೆರಡು ಬೆಳ್ಳುಳ್ಳಿ ಸುಲ್ಕಂತನ. ಅಲ್ಲ, ಅನ್ನ ಹತ್ತಿರ ಚಮಚ ಕೊಡು ಸುಪ್ರಿಯ.
ಇಲ್ಲದಾರ ನೋಡ್ರಿ ನಮ್ಮ ಮಮ್ಮಿ. ಇವತ್ತು ನೋಡ್ರಿ, ನಮ್ಮ ಮನ್ಯಾಗ ಊಟ ಏನೇನಂದ್ರ ತೋರಿಸ್ತೀನಿ ಬರ್ರಿ. ಇದು ಫಸ್ಟ್ ತುಪ್ಪ, ಇದು ಬಿಸಿ ಬಿಸಿ ಹೆಸರು ಮೊಳಕೆ ಹೊಡೆದಿರೋಂಥ ಮಡಿಕೆ ಕಾಳಿನ ಸಾಂಬಾರು, ಮತ್ತು ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇದು ಹೋಳು, ಮತ್ತು ಇದು ಕಾಳು, ಮತ್ತು ಇದು ರೈಸ್, ಇವು ರೊಟ್ಟಿ. ತಡ್ರಿ, ರೊಟ್ಟಿ. ಇಷ್ಟು ಅಡುಗೆ ಮಾಡ್ಯಾರಿ ನಮ್ಮ ಮಮ್ಮಿ. ಒಂದು ಸ್ವಲ್ಪ ಹೊರಗೆ ಹೋಗ್ಯಾರಿ ಎಲ್ಲ. ನಮ್ಮ ಮಮ್ಮಿ, ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಅಪ್ಪಾಜಿ. ಅಡುಗೆ ಎಲ್ಲ ಮಾಡಿಟ್ಟು ಒಂದು ಸ್ವಲ್ಪ ಹೊರಗೆ ಕುಂದ್ರಮಂತ ಹೋಗ್ಯಾರ ನೋಡ್ರಿ. ನಿಮ್ಗೆ ಊಟ ಮಾಡೋ ಬಂದಾಗ ಸಿಗ್ತೀವಿ ರೀ.